ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲೊಂದು ಮಸ್ತ್ ಐತಿ HF ಆಕಳ. ಇವತ್ತು ಟೋಟಲ್ ಎಷ್ಟು ಆಕಳ ತಂದಿರಿ?
4.
ನಾಲ್ಕು.
ಇನ್ನೊಂದು 12 ದಿನ ಬೇಕು ಕರ.
ಇನ್ನೊಂದ್ 12 ದಿನ ಬೇಕಾ ಕರ?
12.
HF ಅಲ್ಲ?
HF sir.
ಹಾ ಹಾ. ಎಷ್ಟನೇ ಸೂಲ್ರಿ ಇವಾಗ?
ಇದು ಮೂರನೇ ಕರ ರೀ.
ಮೂರನೇ ಕರ. ಇವಾಗ ಹಾಕಿದ್ರೆ ಮೂರನೇ.
ಅಣ್ಣ ಇವತ್ತು ಒಟ್ಟ 5 ಆಕಳ ತಂದಿದ್ದೆ, 4 ದನ ಕೊಟ್ಟೇನಿ.
ಹಾ, ಇಲ್ಲೊಂದ್ ಐತ್ ನೋಡ್ರಿ, ಮಸ್ತ್ ಐತಿ HF ಆಕಳ. ಅಜ್ಜರ ನಮಸ್ತೆ.
ಹಾ ನಮಸ್ತೆ.
ಅದು HF, ಇದು ಕ್ರಾಸ್ ಬಿಡ್ರಿ.
ಇದು ಕ್ರಾಸ್ ಏನ್ರಿ?
ಆ ಕೊಂಬು ಅದರಲ್ಲಿ ಊರಲ್ಲಿ ಹೆಂಗ್ ಶಿಬುರ್ ಇರ್ತಾವಲ್ಲ, ಆ ರೀತಿ ಶಿಬುರ್ ಇದ್ದಿದ್ದು ತೆಗಿತಾ ಇದ್ದೇವೆ.
ಹಾ ಹಾ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೌಸ್ ಬಾವಿ ಆಕಳು ಮಾರುಕಟ್ಟೆಗೆ ಬಂದಿದ್ದೀವಿ. ಇವತ್ತು ನೀವು ನೋಡ್ತಿರ್ಬೋದು, ಒಳ್ಳೆ ಮಾಲ್ ಇದೆ ಇಲ್ಲಿ, ಚೆನ್ನಾಗಿರೋ ಆಕಳುಗಳೆಲ್ಲ ಬಂದಿವೆ ಇಲ್ಲಿ ಇವತ್ತು ಹೌಸ್ ಬಾವಿನಲ್ಲಿ. ಬನ್ನಿ ಕೇಳೋಣ ಏನು ರೇಟ್ ನಡೆದಿದೆ ಅಂತ ಹೌಸ್ ಬಾವಿನಲ್ಲಿ. ಅಣ್ಣ ನಮಸ್ತೆ. ಅಣ್ಣ, ಅಣ್ಣ ನಿಮ್ಮ ಹೆಸರು?
ನಮಸ್ತೆ. ಜಮಾಲ್ ಸಾಬ್ ಪ್ಯಾಟಿ ಅಂತ.
ಜಮಾಲ್ ಸಾಬ್ ಪ್ಯಾಟಿ.
ಪ್ಯಾಟಿ.
ಓಕೆ ಅಣ್ಣ, ಇವತ್ತು ಟೋಟಲ್ ಎಷ್ಟು ಆಕಳು ತಂದಿರಿ?
4.
ನಾಲ್ಕು. ಎಷ್ಟು ಕೊಟ್ರಿ?
3.
ಮೂರು ಕೊಟ್ಟಿರಿ, ಇದು ಒಂದು ಉಳಿಯತ್ತೆ ಈಗ.
ಹಾ, HF.
ಓಕೆ, ಇದು ಯಾವ ತಳಿ ಅಣ್ಣ? HF. Okay, ಎಷ್ಟು ಅಲ್ಲಿಂದ ಇವಾಗ?
ಕಡೆ ಅಲ್ಲ.
ಕಡೆ ಅಲ್ಲ. ಎಷ್ಟನೇ ಸೂಲು?
ಇದು ಮೂರನೇದ್ದು.
ಮೂರನೇ ಸೂಲ. ಇನ್ನು ಎಷ್ಟು ದಿನ ಆಕೈತಿ ಇಳಿಯಕ್ಕೆ?
ಇನ್ನು 15 ದಿವಸ ಟೈಮ್ ಇದೆ.
15 ದಿವಸ ಟೈಮ್ ಐತಿ. ಆಮೇಲೆ ಹಾಲಿನ ಅಪೇಕ್ಷೆ ಏನ್ ಹೇಳ್ತೀರಿ?
10 ಲೀಟ್ರು
ಹೊತ್ತಿಗೆ 10 ಲೀಟರ್? ಒಂದ್ ಹೊತ್ತಿಗೆ?
ಒಂದು ಹೊತ್ತಿಗೆ.
ದಿನಕ್ಕೆ 20 ಲೀಟರ್ ಹೇಳ್ತೀರಿ ಹಂಗಾರ.
ದಿನಕ್ಕೆ 20 ಲೀಟ್ರ್.
ಅಣ್ಣ ರೇಟ್ ಏನ್ ಹೇಳ್ತೀರಿ?
ರೇಟ್ 78 ಹೇಳಿದ್ರು.
78. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
75 ಬಂದು ಬಿಡೋದು.
ಎಷ್ಟು?
75.
75ಕ್ಕೆ ಬಂದ್ರೆ ಬಿಡೋದು ಲಾಸ್ಟ್. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
900 00 833 4868.
9 00 833 4868. ಓಕೆ ಅಣ್ಣ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲೊಂದು ಮಸ್ತ್ ಐತಿ HF ಆಕಳ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ಯಾವ ಊರವ್ರು?
ಹಂಸಭಾವಿ.
ಹೌಸ್ ಬಾವರ ಪ್ರಾಪರ್.
ಇದು ಮುಕ್ತಿಯಾರ್ ಬಾಬು ಸಾಬ್ ಜಮಖಂಡಿ.
ಹೆಸರೇನ್ರಿ ನಿಮ್ದು? ಏನ್ರಿ?
ಮುಕ್ತಿಯಾರ್.
ಮುಕ್ತಿಯಾರ? ಸರಿ ಅಣ್ಣ. ಅಣ್ಣ ಅದು HF ಅಲ್ಲ?
HF ಇದು.
ಹಾ ಹಾ. ಅಣ್ಣ ಗಬ್ಬ ಐತಿ?
ಗಬ್ಬ.
ಎಷ್ಟನೇ ಸೂಲು?
ಎರಡನೇ ಸುಲ ಅಣ್ಣ.
ಎರಡನೇ ಸೂಲು. ಎಷ್ಟು ಹಲ್ಲಿಂದ ಐತ್ರಿ?
ಇದು ಕಡೆಯಲ್ಲ.
ಕಡೆ ಹಲ್ಲು. ಇನ್ನು ಎಷ್ಟ್ ದಿನ ಆಗ್ಬೋದ್ರಿ ಇಳ್ಯಾಕ?
ಇನ್ನೊಂದು 15 ದಿನ ಅಣ್ಣ.
15 ದಿನ. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ ಹೊತ್ತಿಗೆ?
ಒಂದು 7ರಿಂದ 8 ಲೀಟರ್ ಬರ್ತೈತಿ.
7ರಿಂದ 8 ಲೀಟರ್ ಹೊತ್ತಿಗೆ ಬರ್ತೈತಿ ಅಂತಂದ ಹೇಳ್ತೀರಿ.
ಒಂದು ಹೊತ್ತಿಗೆ.
ಆಮೇಲೆ ರೇಟ್ ಏನ್ ಹೇಳ್ತೀರಿ ಅಣ್ಣ?
ಇದಕ್ಕೆ ನಾವು 75,000 ಅಂತೀವಿ ರೀ.
ಎಷ್ಟ್ರಿ?
75.
75,000 ಹೇಳ್ತೀರಿ ಅಣ್ಣ. ಫೈನಲ್ ಲಾಸ್ಟ್ ಏಕದಮ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದು?
ನಾವು 68 ಬಂದರೆ ಕೊಡ್ತೀವಿ ಅಣ್ಣ.
68 ಬಂದ್ರ ಕೊಡ್ತೀರಿ. ಅಣ್ಣ ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ಥರ ಏನ್ ರೈತರು?
ರೆಗ್ಯುಲರ್ ವ್ಯಾಪಾರಸ್ಥ.
ವ್ಯಾಪಾರಸ್ಥರು. ಪ್ರತಿ ವಾರಾನು ನೀವು ಹೌಸ್ ಬಾಯ್ ಸಂತಿಗೆ ಬರ್ತೀರಿ ಆಕಳ ತಗೊಂಡು.
ಏನು
ಟೋಟಲ್ ಎಷ್ಟು ತಗೊಂಡ್ಬಂದ್ರಿ ಇವತ್ತು ಆಕಳ?
ಒಂದು 6.
6. ಎಷ್ಟು ಕೊಟ್ರಿ?
4.
4 ಕೊಟ್ರಿ, ಇನ್ನೆರಡು ಅದಾವು. ಸರಿ ಅಣ್ಣ. ಆಮೇಲೆ ಇನ್ನೊಂದ್ ಯಾವ್ದು ಆ ಕಡೆ ಐತ್ರಿ?
ಇನ್ನೊಂದು ಆ ಕಡೆ ಐತಿ.
ಸರಿ ಅಣ್ಣ, ನಿಮ್ ಫೋನ್ ನಂಬರ್ ಹೇಳ್ರಿ.
7259 16 7575.
7259 16 7575. ಸರಿ ಅಣ್ಣ, ಓಕೆ ರೀ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಏನ್ರಿ?
ರಘು. ರಘು.
ರಘುನಾ? ಯಾವ ಊರವ್ರು?
ಹಂಸಭಾವಿ.
ಪ್ರಾಪರ್ ಇಲ್ಲೇ ಹೌಸ್ ಬಾವರ?
ಹೌದ್ರಿ.
ಸರಿ ಅಣ್ಣ. ಇದು ಏನ್ ಜರ್ಸಿ ಅಣ್ಣ?
ಆ ಜರ್ಸಿ ರೀ.
ಓಕೆ, ಇದು ಗಬ್ಬ ಐತಿ?
ಗಬ್ಬಾರಿ. ಇನ್ನೊಂದು 12 ದಿನ ಬೇಕು ಕರ.
ಇನ್ನೊಂದ್ 12 ದಿನ ಬೇಕಾ ಕರ ಹಾಕಕ?
12 ದಿನ.
ಎಷ್ಟನೇ ಸೂಲ್ರಿ?
ಇದು ಹಾಕಿದ್ರೆ ಮೂರನೇದು.
ಹಾಕಿದ್ರ ಮೂರನೇದು.
ಮೂರನೇದು, ಹೌದು.
ಹಾಲಿನ ಏನ್ ಅಪೇಕ್ಷೆ ಹೇಳ್ತೀರಿ ಹೊತ್ತಿಗೆ?
8 ಲೀಟ್ರ್ ಹೇಳ್ತಾವ್ರಿ.
ಹೊತ್ತಿಗೆ 8 ಲೀಟರ್ ಹೇಳ್ತೀರಿ.
8 ಲೀಟ್ರ್. ದಿನಕ್ಕೊಂದು 15ರಿಂದ 16 ಲೀಟ್ರ್.
15ರಿಂದ 16 ಅಂತ ಒಟ್ಟು ಗ್ಯಾರಂಟಿ ಹೇಳ್ತೀರಿ.
16 ಲೀಟ್ರ್. ಹಾಂ, ಗ್ಯಾರಂಟಿ.
ಅಣ್ಣ ಆಮೇಲೆ ರೇಟ್
ಈ ರೇಟ್ ಇದಕ್ಕೆ 78 ಹೇಳಿ ಸರ್.
70 78.
8.
ಅಣ್ಣ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದು?
70ರ ಮೇಲೆ ಬಂದ್ರೆ ಕೊಡೋದು.
70ರ ಮೇಲೆ ಬಂದ್ರೆ ಕೊಡೋದು, 70 ಕೆಳಗಿಲ್ಲ.
ಇಲ್ರಿ.
ನೋಡ್ರಿ ಚೆನ್ನಾಗೈತೆ ಆಕಳ, ಕೆಚ್ಚಲ್ ಕ್ವಾಲಿಟಿನೂ ಚೆನ್ನಾಗೈತಿ, ಒಳ್ಳೆ ಮಸ್ತ್ ಐತಿ.
ಹಾಂ,
ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
9740 200 957 7.
9740 200 957. ಸರಿ ಅಣ್ಣ, ಓಕೆ. ರಘು ಅಲ್ರಿ?
ಹಾಂ.
ಸರಿ ಸ್ನೇಹಿತರೆ, ಇವತ್ತು ನೋಡ್ಬೋದು ನೀವು ನಮಗೆ ನಾಗರಾಜ್ ಅಣ್ಣಾರು ಮತ್ ಇವತ್ತು ಕುಡಿಯಾರ ಹೊನ್ನಾಳಿಯಾಗ ಸಿಕ್ಕಿದ್ರು. ನಾಗರಾಜ್ ಅಣ್ಣಾರ ನಮಸ್ತೆ.
ನಮಸ್ತೆ.
ಇವತ್ತು ಟೋಟಲ್ ಎಷ್ಟು ಆಕಳ ತಂದಿರಿ?
ಒಂದು 6 ತಗೊಂಬಂದಿದ್ವಿ.
6 ತಗೊಂಡ್ರಿ, ಎಷ್ಟು ಕೊಟ್ರಿ?
6ರಾಗೆ ಒಂದು 2 ಉಳ್ದವು ಅಷ್ಟೇ.
ಎರಡು ಉಳಿದವ? ಹಾ ಹಾ ಸರಿ, ಓಕೆ.
2 ಉಳ್ದವು, 4 ಕೊಟ್ಟವು.
ಇದು HF ಅಲ್ಲ?
HF sir.
ಹಾ ಹಾ ಎಷ್ಟನೇ ಸೂಲ್ ರೀ ಇವಾಗ?
ಈಗ ಎರಡನೇ ಸಲ 4 ಕಲ್ಲಾಗೈತೆ.
ಇವಾಗ ಹಾಕಿದ್ರ ಎರಡನೇ ಸೂಲು 4 ಅಲ್ಲ?
4 ಕಲ್ಲಾಗೈತೆ.
ಹಾ ಹಾ ಚೆನ್ನಾಗೈತ್ ನೋಡ್ರಿ ಆಕಳ. ಆಮೇಲೆ ಇನ್ನು ಎಷ್ಟು ಟೈಮ್ ಹಾಕಿದ್ರಿ ಇಳಿಯಕ್ಕೆ?
ಕರ ಹಾಕಿದೆ ಸರ್ ಇವತ್ತು. ನಾನು ನಿನ್ನೆ ಮಧ್ಯಾಹ್ನ ಹಾಕಿದೆ, ನಿನ್ನೆ ಮಧ್ಯಾಹ್ನ ಆಗಿದೆ
ಓ ಕರ ಹಾಕಿದೆ ಯಾವಾಗ? ಇವತ್ತು? ನಿನ್ನೆ ಹಾಕೈತ? ಹಾ ಹಾ ಓಕೆ. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ ಹೊತ್ತಿಗೆ?
ಸರ್. 10 ಲೀಟ್ರ್ ಮೇಲೆ ಸರ್, ಒಳಗಂತೂ ಬರಲ್ಲ ಬರಲ್ಲ.
10 ಲೀಟರ್ ಮೇಲೆ, 10 ಲೀಟರ್ ಕೆಳಗಿಲ್ಲ. ಓಕೆ, ಒಳ್ಳೆ ಆಕಳ ಐತಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
1.20 ಹೇಳ್ತಾನೆ ಸರ್.
1.20 ಫೈನಲ್?
ಫೈನಲ್ 1 ಲಕ್ಷ ಬಂದರೆ ಬಿಡ್ತಾನೆ ಸರ್.
1 ಲಕ್ಷ ಬಂದ್ರೆ ಬಿಡ್ತೀರಿ, 1 ಲಕ್ಷದ ಕೆಳಗಿಲ್ಲ.
ಇಲ್ಲ ಸರ್,
ಓಕೆ, ಚೆನ್ನಾಗೈತಿ ನೋಡ್ರಿ, ಒಳ್ಳೆ ಆಕಳ. 10 ಲೀಟರ್ ಹೊತ್ತಿಗೆ ಗ್ಯಾರಂಟಿ ರೀ?
ಗ್ಯಾರಂಟಿ ಹಾಲು ಬರುತ್ತೆ ಸರ್. ಜಾತಿ ಇದೆ, ಬೋಡಿ.
ಓಕೆ ನಾಗರಾಜ್ ಅಣ್ಣಾರ. ಹ್ಞೂ ರೀ, ಸರಿ. ನಿಮ್ದು ಫೋನ್ ನಂಬರ್ ಹೇಳ್ರಿ.
900 80 80 909.
900 80 80 909. ಸರಿ ನಾಗರಾಜ್ ಅಣ್ಣಾರ್, ಓಕೆ ರೀ. ಇಲ್ಲೊಂದು ಚೆನ್ನಾಗೈತೆ ನೋಡ್ರಿ ಆಕಳ. ಅಣ್ಣ ನಮಸ್ತೆ.
ನಮಸ್ತೆ, ಪ್ರಭುಸ್ವಾಮಿ ಅಂತ.
ಅಣ್ಣ ನಿಮ್ಮ ಹೆಸರು? ಪ್ರಭುಸ್ವಾಮಿ.
ಹಾಂ,
ಓಕೆ, ಚೆನ್ನಾಗಿರೋ ಆಕಳ ಐತ್ ನೋಡ್ರಿ. ಅಣ್ಣ ಇದು ಏನ HF Jersey cross ಹೆಂಗಿದೆ?
ಇದು HF cross ಬರ್ತೈತ್ರಿ, Cross ಬರ್ತೈತಿ.
HF cross. ಓಕೆ, ಏನ್ ಗಬ್ಬ ಐತೆ?
ಗಬ್ಬ ಇನ್ನೊಂದು 10-12 ದಿವಸ ಐತ್ರಿ ಟೈಮ್.
ಇನ್ನೊಂದು 10-12 ದಿವಸ ಐತಿ ಟೈಮ್.
ಹಾಂ,
ಓಕೆ, ಆಮೇಲೆ ಅಣ್ಣ ಇದು 10-12 ದಿವಸ ಅಲ್ಲ? ಓಕೆ, ಎಷ್ಟನೇ ಸೂಲು?
ಇದು ಮೂರನೇ ಕರ ರೀ.
ಮೂರನೇ ಕರ. ಇವಾಗ ಹಾಕಿದ್ರೆ ಮೂರನೇ ಕರ.
ಹೌದು,
ಓಕೆ, ಹಾಲಿನ ಅಪೇಕ್ಷೆ ಏನ್ ಹೇಳ್ತೀರಿ?
ಒಂದು 7ರಿಂದ 8 ಹೇಳ್ತೇವೆ.
7ರಿಂದ 8 ಲೀಟರ್ ಹೊತ್ತಿಗೆ ಹೇಳ್ತೀರಿ. ಆಮೇಲೆ ರೇಟ್
ರೇಟ್ ಇದಕ್ಕೆ 72,000 ಹೇಳ್ತೀವಿ.
72,000 ಹೇಳ್ತೀರಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ ಲಾಸ್ಟ್?
ಒಂದು 50, 65, 66 ಬಂದ್ರೆ ಕೊಡ್ತೀನಿ.
65 66 ಬಂದ್ರೆ ಬಿಡೋದು ಲಾಸ್ಟ್. ಓಕೆ, ಮಸ್ತ್ ಐತ್ ನೋಡ್ರಿ ಆಕಳ.
ಜಗ್ ಆ ಕಡೆ ಜಗ್.
ಅಣ್ಣ ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ತ್ರ?
Regular customer.
Okay ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
9902 10 87 42.
9902 10 87 42. ಸ್ನೇಹಿತರೆ, ಅಣ್ಣಾರ್ ಹೇಳಕತ್ತಾರ ಭಾಳ ಮಂದಿ ಫೋನ್ ಮಾಡಿ ಹಂಗ ಖಾಲಿ ಪಿಲಿ ಟೈಮ್ ಪಾಸ್ ಮಾಡ್ತೀರಿ ಅಂತಂದು. ಪಾಪ ಅವ್ರು ಅವ್ರವ್ರ ಕೆಲಸದಾಗ ಬಿಸಿ ಇರ್ತಾರ. ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳೋರು ಮಾತಾಡೋರು ಇದ್ರ ಅಷ್ಟೇ ಕಾಲ್ ಮಾಡ್ರಿ ಅವ್ರಿಗೆ, ಸುಮ್ಮನೆ ಫೋನ್ ಮಾಡಿ ತಲೆ ತಿನ್ನಕ್ ಹೋಗ್ಬೇಡ್ರಿ. ಇಲ್ಲೊಂದ್ ಐತ್ ನೋಡ್ರಿ ಮಸ್ತ್ ಆಕಳ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ತನ್ವೀರ್ ಪೇಟಿ.
ತನ್ವೀರ್ ಪ್ಯಾಟಿ.
ಹಾ ಅಣ್ಣ, ಇವತ್ತು ಒಟ್ಟ 5 ಆಕಳ ತಂದಿದ್ದೆ, 4 ದನ ಕೊಟ್ಟೇನಿ, ಇನ್ನ 2 ಆಕಳ ಅದಾವ.
ಒಟ್ಟ ಇವತ್ತು ಎಷ್ಟು ಆಕಳ ತಂದಿದ್ರಿ? ಹಾ, ಇನ್ನ ಎರಡು ಅದಾವ. ಓಕೆ, ಅದ್ರಾಗ ಇದು ಒಂದ. ಅಣ್ಣ ಇದು ಯಾವ ತಳಿ?
ಹಾ, ಇದೊಂದು ಇದು HF HF ಇದು.
ಇದೇನ್ ಕ್ರಾಸ್ HF HF ಮಿಕ್ಸ್ ಬರ್ತೈತಿ.
ಹಾ, ಮಿಕ್ಸ್ ಬರ್ತೈತಿ.
ಸರಿ ಅಣ್ಣ. ಅಣ್ಣ ಇದು ಇವು ಎಷ್ಟನೇ ಸೂಲ್ ಇದು?
ಇದಕ್ಕ ಎರಡನೇ ಸೋಲ್ರಿ ಇದು.
ಇವಾಗ ಹಾಕಿದ್ರೆ ಎರಡನೇ ಸೂಲ್. ಎಷ್ಟು ಅಲ್ಲಿಂದ?
ಹಾ, ಆರ್ ಅಲ್ದೈತಿ.
ನಾಲ್ಕಲ್ಲ ಏನು ಆರಲ್ಲಿಂದನ?
ಹಾ,
ಹಾ ಹಾ. ಎಷ್ಟು ಟೈಮ್ ಎಷ್ಟಾಗತ್ತಣ್ಣ ಇಳ್ಯಾಕ?
ಇನ್ನೇನ್ 8 ದಿವಸ ಟೈಮ್ ಇದೆ.
ಇನ್ನು 8 ದಿನ ಟೈಮ್ ಐತೆ ಹಂಗಾರ.
ಹಾ ಅಣ್ಣ.
ಸರಿ ಅಣ್ಣ. ಆಮೇಲೆ ಹಾಲಿಂದ ಅಪೇಕ್ಷೆ ಹೇಳಿರಿ ಹೊತ್ತಿಗೆ
ಅಣ್ಣ 5-6 ಲೀಟರ್ ಹಾಲು ಹಿಂಡೈತಣ್ಣ ಅದು.
5-6 ಲೀಟರ್ ಮುಂಚೆ ಹಿಂಡೈತೆ.
ಹಾ, ಫಸ್ಟ್ನೇ ಸೋಲಿಗೆ.
ಆಮೇಲೆ ಈ ಸತಿ ಎಷ್ಟು ಗ್ಯಾರಂಟಿ ಕೊಡ್ತೀರಿ?
ಈ ಸಲ ಬರ್ಬೇಕಣ್ಣ, ಒಂದ್ ಲೀಟರ್ ಹೆಚ್ಚಿಗೆ ಬರ್ಬೇಕಟ.
1 ಲೀಟರ್ ಹೆಚ್ಚು ಕಮ್ಮಿ ಕೊಡೋದು ಹೆಂಗಾರ.
ಹಾ, ಇದಕ್ಕ 45 ಹೇಳಣ್ಣ.
ಆಮೇಲೆ ರೇಟ್ ಏನ್ ಹೇಳ್ತೀರಿ? 45 ಹೇಳಿರಿ. ಆಮೇಲೆ ಫೈನಲ್ ಲಾಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಹಾ ಅಣ್ಣ, ಹೆಚ್ಚು ಕಮ್ಮಿ ಬಂದ ಬಿಡ್ತಾನ ಅಣ್ಣ.
ಹಂಗ ನಿಮ್ಮ ಅಂದಾಜು ಒಂದು ಫೈನಲ್ 40 ಮಟ್ಟ ಬಿಡೋದಂತ.
ನನ್ನ ಅಂದಾಜ ಒಂದ್ 40 ಮಟ ಬಂದ ಬಿಡ್ತಾನ.
ಅಣ್ಣ ಒಂದ್ ಸ್ವಲ್ಪ ಹಂಗ ಮುಂದೆ ಅದನ್ನ ನಡ್ಸ್ಕೊಂಡು ಹೋಗ್ರಿ ಒಂಚೂರು, ಒಂದ್ ಎರಡು ಹೆಜ್ಜೆ.
ಹಾ, ಆಗ ಮುಂದ್ ಬಿಡ್ರಿ.
ನೋಡ್ರಿ ಮಸ್ತ್ ಐತೆ ಆಕಳ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
8147096386.
8147096386. ಸರಿ ಅಣ್ಣ.
ಇದು ನಂದ ಅಣ್ಣ ಆಕಳ ಇದು.
ಯಾವುದು ಇದು? ಹೌದಾ ನಿಮ್ದೇನಾ?
ಹಾ, ನಂದ. ವಾರ 10 ಆಕಳ ಆಯ್ತು, 10 15 ಆಕಳ ಆಯ್ತು.
ಓಕೆ. ಹಾ ಹಾ. ಎಷ್ಟನೇ ಸೂಲು ಅಣ್ಣ ಇದು ಇವಾಗ?
ಎರಡನೇ ಸೋಲು.
ಎರಡನೇ ಸೂಲು. ಎಷ್ಟು ಹಲ್ಲು ಅದು? ಆರಲ್ಲ?
ಹಾ, ಆರಲ್ಲ.
ಹಾ ಹಾ. ಆಮೇಲೆ ಎಷ್ಟು ದಿನ ಹಾಕದ್ರಿ ಇನ್ನು ಇಳ್ಯಾಕ?
ಇನ್ನೊಂದ್ 8 ದಿವಸ ಆಗ್ತದೆ.
ಎಷ್ಟು?
8 ದಿವಸ.
8 ದಿವಸ ಆಕತಿ.
ಹಾ,
ಹ್ಮ್ ಹ್ಮ್. ಆಮೇಲೆ ಅಪೇಕ್ಷೆ ಏನೈತೆ ಹಾಲಿಂದ?
ಹಾ, 8 10 ಐತಣ್ಣ.
ಹಾಲಿನ ಅಪೇಕ್ಷೆ 8-10.
ಹಾ.
ಸರಿ ಅಣ್ಣ, ಓಕೆ. ಇಲ್ಲೊಂದ್ ಐತ್ ನೋಡ್ರಿ, ಮಸ್ತ್ ಐತಿ HF ಆಕಳ. ಅಜ್ಜರ ನಮಸ್ತೆ.
ಹಾ ನಮಸ್ತೆ.
ಓಕೆ, ಯಾವ ರೀ?
ನಾವು ಇದು ಹಂಸ್ಮಾರ್ರಿ.
ಹಂಸಬಾವಾರ. ನಿಮ್ಮ ಹೆಸರು ಏನ್ರಿ?
ನಮ್ದು ಹೊಳಬಸಪ್ಪ ಅಂತಂದು. ಹೊಳಬಸಪ್ಪ ಅಂತಂದು.
ಹೌದಾ, ಸರಿ ರೀ. ಇದು ಎಷ್ಟನೇ ಸೂಲ್ ರೀ?
ಇದು ಎಣೆಕರ ರೀ.
ಎರಡನೇ ಕರ.
ಹಾ, ಇದು ಈಗ ಆರಲ್ಲ ಐತ್ರಿ.
ಎಷ್ಟ್ ಹಲ್ಲಿಂದ ಐತ್ರಿ ಆಕಳ? ಆರಲ್ಲ ಐತಿ.
ಹೌದು, ಗಬ್ಬ ರೀ.
ಗಬ್ಬ ಐತೆ? ಎಷ್ಟ್ ದಿನ ಹಾಕಿದ್ರಿ ನೀವು ಇಳ್ಯಾಕೆ?
ಇನ್ನು 4 ದಿವಸ 5 ದಿವಸ ಟೈಮ್ ಐತಿ ನೋಡ್ರಿ.
4-5 ದಿವಸ ಟೈಮ್ ಐತಿ. ಸರಿ. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ ಹೊತ್ತಿಗೆ?
ಹಾಲಿಂದ ಅಪೇಕ್ಷೆ 7-8 ಲೀಟ್ರ್ ಐತಿ.
ಹೊತ್ತಿಗೆ 7-8 ಹೇಳ್ತೀರಿ.
ಹಾ, 7-8.
ಸರಿ, 7 ಅಂತೂ ಕೊಟ್ಟೆ ಕೊಡ್ತೈತಿ ಕಾಯಮ.
7 ಅಂತೂ ಮ್ಯಾಕ್ಸಿಮಮ್ ಐತಿ.
ಸರಿ, ಓಕೆ ರೀ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟ್ 65 ಹೇಳಿದ್ರಿ.
65. ಆಮೇಲೆ ಲಾಸ್ಟ್ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಲಾಸ್ಟ್ ಬಂದ್ರೆ 2000 ಹೆಚ್ಚು ಕಮ್ಮಿ ಕೊಡೋದ್ರಿ.
ಒಂದ್ 2,000 ಹೆಚ್ಚು ಕಮ್ಮಿ ಕೊಡೋದ್ರೆ. ಸರಿ ರೀ. ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರ.
9900 39 36 0 07.
9900 39 36 07. ಸರಿ ರೀ. ಹೆಸರು ಏನಂದ್ರಿ?
ಹೊಳಬಸಪ್ಪ.
ಓಕೆ ರೀ. ಇಲ್ಲೊಂದ್ ಐತ್ ನೋಡ್ರಿ, ಮಸ್ತ್ ಐತ ಆಕಳ. ಅಣ್ಣ ನಮಸ್ತೆ, ನಿಮ್ ಹೆಸರು?
ನಮಸ್ತೆ ಅಣ್ಣ. ನಮ್ಮ ಹೆಸರು ಮಧು.
ಮಧು.
ಚಿಕ್ಕೋಣ್ತಿ ಚಿಕ್ಕೋಣ್ತಿ ಚಿಕ್ಕೋಣ್ತಿ.
ಯಾವ್ರಾರ? ಯಾವ್ರ? ಚಿಕ್ಕೋಣತಿ. ಸರಿ. ಇದು ಎಷ್ಟ್ ಸಲಿಂದ್ರಿ ಆಕಳ?
ಇದು ಅಣೆಸೂಲಿಂದು.
ಎರಡನೇ ಸೂಲು. ಅಲ್ಲ ಕಡೆ ಅಲ್ಲ, ಎರಡನೇ ಸೂಲು ಅಂತ ನೋಡ್ರಿ, ಕಡೆ ಹಲ್ಲು.
ಅಲ್ಲ, ಕಡೆಯಲ್ಲಿ ಐತಿ ಈಗ.
ಆಮೇಲೆ ಗಬ್ಬ ಐತಿ.
ಹಾ, ಗಬ್ಬ ಐತೆ.
ಎಷ್ಟ್ ಟೈಮ್ ಆಕತಿ ನೀವು ಇಳ್ಯಾಕೆ?
ಇನ್ನೊಂದು 20 ದಿನ ಹೋಗುತ್ತೆ.
ಇನ್ನೊಂದು 20 ದಿನ ಹೊಕ್ಕತಿ. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳಿರಿ ಹೊತ್ತಿಗೆ?
ಒಂದು 9 ಲೀಟರ್ ಬರುತ್ತೆ.
9 ಲೀಟರ್ ಹೊತ್ತಿಗೆ ಪಕ್ಕಾ? ನಾ 9?
ಪಕ್ಕಾ 9. ಒಂದು ಹೊತ್ತಿಗೆ 9.
7 7ಕ್ಕಂತ್ರು ಮೋಸ, 7 ಅಂತೂ ಪಕ್ಕ 100% ಕೊಡೋತಿ.
8 ಅಂತೂ ಬರುತ್ತೆ. 8 ಅಂತೂ ಬರುತ್ತೆ.
ಪಕ್ಕಾ ಗ್ಯಾರಂಟಿ. ಸರಿ, ಹಂಗಾರೆ ಚೆನ್ನಾಗೈತ್ ನೋಡ್ರಿ ಆಕಳ. ಇವ್ರು ಮಧು ಅಲ್ಲ?
ಹಾ, 63 61 01 31 65 65.
ನಿಮ್ಮ ಫೋನ್ ನಂಬರ್ ಹೇಳಪ್ಪ. 63 61 01 31 65. ಓಕೆ, ಮಧು ಅಂತ ನೋಡ್ರಿ ಇವರು ಚಿಕ್ಕ ಕುಣ್ತಾರು.
ಇಲ್ಲೊಂದ್ ಎರಡು ಆಕಳ ಅದಾವ ನೋಡ್ರಿ, ಮಸ್ತ್ ಅದಾವು, ಚೆನ್ನಾಗದವು. ಒಂದು HF ಐತಿ, ಆಮೇಲೆ ಇನ್ನೊಂದು ಕೆಂದ ಆಕಳ ಐತಿ, ಅದು ಮಿಕ್ಸ್ ಇರ್ಬೇಕು. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಅಣ್ಣ ನಿಮ್ಮ ಹೆಸರು?
ಮಕ್ಬೂಲ್ ಸಾಬ ಸರ್.
ಮಕ್ಬೂಲ್ ಸಾಬ್. ಯಾವ ಊರ್ರಿ?
ನಾವು ಹಿರೇಬುದಾಳದವ್ರು ಸರ್.
ಯಾವ್ದು?
ಹಿರೇಬುದಾಳ.
ಹಿರೇಬೂದಾಳ. ಹಿರೇಬೂದಾಳದವ್ರ. ಸರಿ ರೀ. ಒಟ್ಟು ಟೋಟಲ್ ಇವತ್ತು ಎಷ್ಟು ಆಕಳ ತಗೊಂಬಂದಿರಿ?
ಎರಡು ತಂದೀವಿ ಸರ್.
ಎರಡು ತಂದಿರಿ. ಇವು ಎರಡು?
ಹೌದು.
ಸರಿ. ಇದು ಒಂದೇದ ಯಾವ ತುಳಿ ರೀ ಇದು?
ಇದು HF ಬರ್ತದೆ.
HF. ಸರಿ, ಎಷ್ಟನೇ ಸುಲ್ಲು?
ಇದು ಎಳ್ಳೇದ್ರಿ.
ಎರಡನೇದ. ಎಷ್ಟ್ ದಿನ ಆಕತ್ರಿ ನೀವು ಇಳ್ಯಾಕ?
ಇನ್ನು
ಇನ್ನೊಂದು 8-10 ದಿವ್ಸ ರೀ. 8-10 ದಿವ್ಸ.
ಅಲ್ರಿ ಮೈಕ್ ಹಾಕಿನ.
8-10 ದಿನ ಬೇಕ್ರಿ ಸರ್.
8-10 ದಿನ ಬೇಕು ಟೈಮ್ ಹಂಗಾರ ಇಳ್ಯಾಕ. ಸರಿ, ಓಕೆ. ಆಮೇಲೆ ಹಾಲಿಂದ ಅಪೇಕ್ಷೆ ಎಷ್ಟು ಹೇಳ್ತೀರಿ ಹೊತ್ತಿಗೆ?
ಒಂದು ಹೊತ್ತಿಗೆ ಒಂದು 5ರಿಂದ 6 ಲೀಟರ್ ಬರ್ತದೆ.
5ರಿಂದ 6 ಲೀಟರ್ ಕೊಡ್ತತಿ ಅಂತಂದ್ ಹೇಳ್ತೀರಿ. ರೇಟ್ ಏನ್ ಹೇಳ್ತೀರಿ?
ರೇಟ್ ಅದು 45,000 ಹೇಳ್ತೀವಿ.
40 ಫೈನಲ್ ಎಷ್ಟು ಬಂದ್ರೆ ಬಿಡೋದ್ರಿ?
5,000. 40 ಬಂದರೆ ಬಿಡೋದು ಸರ್.
40 ಬಂದ್ರೆ ಬಿಡೋದು. ಸರಿ ರೀ. ಇದೇನ್ ಇದು ಕ್ರಾಸ್ ರೀ? ಅದು
ಅದು ಗಿರ್ರಿ ಸರ.
ಗಿರ್ ಕ್ರಾಸ್ ಇದು?
ಹಾಂ, ಗಿರ್ ಕರ.
ಗಿರ್ ಕ್ರಾಸ್ ಅಂತ ನೋಡ್ರಿ ಇದು. ಹಾ, ಇದು ಗಬ್ಬ ಐತಿ.
ಹಾಂ, ಅದು ಗಪ್ಪ.
ಸರಿ, ಎಷ್ಟನೇ ಸೂಲ್ ಇದು?
ಅದು ಎಳ್ಳೆ ಕರ ರೀ ಅದನ್ನು.
ಎರಡನೇ ಕರ.
ಎಳ್ಳೆ.
ಓಕೆ, ಇನ್ನು ಎಷ್ಟು ಟೈಮ್ ಆಗ್ಬೋದು ಯಾಕೆ?
ಇನ್ನೂ ಒಂದು ವಾರ ಬೇಕು ಸರ.
ಇನ್ನು ಒಂದ್ ವಾರ ಬೇಕು.
ಹಾಂ ಬೇಕು.
ಎರಡನೇ ಸೂಲಲ್ಲ?
ಹಾಂ,
ಓಕೆ. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ?
ಅದು ಸರ ಒಂದು 6 ಲೀಟ್ರ್ ಬರ್ತಿತ್ರಿ ಅದು 5ರಿಂದ ಕೊಡ್ತೀವಿ.
ಹೊತ್ತಿಗೆ 6 ಲೀಟರ್ ಕೊಟ್ಟೆ ಕೊಡೋತಿ ಅಂತೀರಿ. ಓಕೆ, ರೇಟ್ ಏನ್ ಹೇಳ್ತೀರಿ?
ಅದಕ್ಕೆ 55 ಹೇಳ್ತೀನಿ ಸರ್.
55. ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಕೊಡೋದು?
50 ಬಂದರೆ ಬಿಡ್ತೀನಿ.
50 ಬಂದ್ರೆ ಕೊಡೋದು.
ಹಾಂ.
ಓಕೆ ಅಣ್ಣ, ನಂಬರ್ ಹೇಳ್ರಿ.
73.
73. ನೀವು ಮಗ್ಗುಲ್ ಅಣ್ಣವ್ರ ಫ್ರೆಂಡ್, ಸರಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರು ಮಾತಾಡ್ಸ್ತಾರ ಮಗ್ಗುಲ್ ಅಣ್ಣರಿಗೆ. ಅಣ್ಣ ಹೇಳ್ರಿ.
73, 53, 55, 61, 58, 58.
73 53 55 61 58. ಸರಿ ಅಣ್ಣ, ಓಕೆ ರೀ. ಇಲ್ಲೊಂದು ಮಸ್ತ್ ಐತ್ ನೋಡ್ರಿ ಆಕಳ, ಕೇಳೋಣ. ಅಣ್ಣ ಇದು ಏನ್ ಕೊಡೋದ ತಗೊಂಡಿರ ಅಲ್ರಿ?
ತಗೊಂಡವ್ರಿ, ವ್ಯಾಪಾರ ಆಗೈತ್ರಿ.
ವ್ಯಾಪಾರ ಆಗೈತೆ ಹಂಗ? ವ್ಯಾಪಾರ ಆಗೈತಿ. ಯಾವ ತಳಿ ರೀ ಇದು?
ಇದು ಜರ್ಸಿ ರೀ.
ಜರ್ಸಿ.
ಹಾ, HFನಾಗ ಜರ್ಸಿ ರೀ, ಕ್ರಾಸ್ ರೀ.
ಜರ್ಸಿ ಕ್ರಾಸ್ ಐತೇನ್ರಿ? ಸರಿ ರೀ, ಓಕೆ. ಎಷ್ಟನೇ ಸೂಲ್ ಅಂದಾರ್ರಿ ಇದು?
ಇದು ಮೂರನೇದು ರೀ, ಮೂರನೇ ಕರ ರೀ.
ಮೂರನೇ ಅಂತೇನ್ರಿ? ಏನ್ ಕಡೆ ಅಲ್ಲ ಏನ್ರಿ?
ಹಾ, ಕಡೆ ಎಲ್ಲ ಐತ್ರಿ.
ಕಡೆ ಅಲ್ಲೇನ್ರಿ? ಎಷ್ಟ್ ದಿನ ಆಗಂತ್ರಿ ಇನ್ನು ಇಳ್ಯಾಕ?
ಇಳಿಯಾಕಿನ್ನ 10ರಿಂದ 12 ದಿನ ಟೈಮ್ ಐತ್ರಿ.
10ರಿಂದ 12 ದಿನ ಟೈಮ್ ಐತಿ.
12 ದಿನ ಟೈಮ್ ಐತ್ರಿ. ಹ್ಞೂ ರೀ.
ಹಾಲಿಂದ ಏನ್ ಹೇಳ್ಯಾರ್ರಿ ಅಪೇಕ್ಷೆ ಹೊತ್ತಿಗೆ?
ಹಾಲು 7-8 ಹೇಳ್ಯಾರ್ರಿ.
7-8 ಹೇಳ್ಯಾರ್ರಿ. ಏನ್ ರೇಟ್ ತಗೊಂಡ್ರಿ ಫೈನಲ್?
57,100 ಆಗೈತ್ರಿ.
51,000
57,100 ಆಗೈತ್ರಿ. 100 ಆಗೈತ್ರಿ.
57,100 ಆಗೈತೆ ಅಂತ ನೋಡ್ರಿ ವ್ಯಾಪಾರ. ಇದು ಆಕಳ ಚೆನ್ನಾಗೈತಿ, ಒಳ್ಳೆ ಆಕಳ ತಗೊಂಡಾರ. ಅಣ್ಣ ನಿಮ್ ಹೆಸರು ಏನಂದ್ರಿ?
ಹನುಮಂತಪ್ಪ ರೀ, ಚಿಕ್ಕೋಡ್ರತ್ರಿ.
ಹನುಮಂತಪ್ಪ. ಯಾವ್ರ? ಚಿಕ್ಕೊಣತಿ.
ಹ್ಞೂ ರೀ.
ಓಹೋ, ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಲ್ಲೊಂದೆರಡು ಚೆನ್ನಾಗಿರೋ ಆಕಳದವು ತಂದಾರ ಅಣ್ಣ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮುಸ್ತಾಫ್ ಅಂತ. ಮುಸ್ತಾಫ್.
ಮುಸ್ತಫಾ.
ಹ್ಞೂ,
ಓಕೆ ಅಣ್ಣ, ಇದು ಎರಡು ಗಬ್ಬ ಆಕಳ?
ಎರಡು ಗಬ್ಬದ.
ಎರಡು ಗಬ್ಬದು. ಅದು ಆ ಕಡೆ ಇದೇನು HF?
ಅದು HF, ಇದು ಕ್ರಾಸ್ ಬಿಡ್ರಿ.
ಇದು ಕ್ರಾಸ್ ಏನ್ರಿ?
ಹಾಂ,
ಹಾ ಹಾ. ಇದು ಒಂದೇದ್ ಕ್ರಾಸ್ ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸೂಲ್ ರೀ, ಅದು ಒಂದನೇ ಸೂಲ್ ರೀ.
ಆ ಕಡೆದ್ದು ಒಂದನೇ ಸೂಲು, ಇದು ಎರಡನೇ ಸೂಲ್ ಕರೆಯೋದು.
ಇದು ಎರಡನೇ.
ಇದ್ರದ್ದು ಹೇಳ್ರಿ ಅಣ್ಣ. ಈಗ ಎರಡನೇ ಸೂಲಿಂದ ಇದು ಎಷ್ಟು ಹಲ್ಲಿಂದ್ರಿ ಇದು?
ಆರಲ್ಲ ಐತ್ರಿ.
ಆರಲ್. ಇನ್ನು ಇಳ್ಯಾಕ ಎಷ್ಟು ಟೈಮ್ ಆಕತ್ರಿ?
ಇನ್ನೂ 15 ದಿವ್ಸ ಬೇಕ್ರಿ.
ಇನ್ನೊಂದು 15 ದಿವಸ ಟೈಮ್ ಬೇಕು. ಆಮೇಲೆ ಹಾಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ?
6 ಲೀಟ್ರ್ ಐತ್ರಿ ಚೊಚ್ಚಲು.
ಹೊತ್ತಿಗೆ 6 ಲೀಟರ್ ಓಕೆ, ಚೊಚ್ಚಲು 6 ಲೀಟರ್ ಐತಾ?
ಹ್ಞೂ, ಹಾಂ,
ಓಕೆ, ಇವಾಗ 1 ಲೀಟರ್ ಹೆಚ್ಚು ಕಮ್ಮಿ ಆಗ್ಬೋದಾ?
1 ಲೀಟ್ರ್ ಹೆಚ್ಚು ಕಮ್ಮಿ ಬರ್ತೈತಿ.
ಸರಿ ಸರಿ. ಆಮೇಲೆ ಅದು ಅಣ್ಣ, ಅದು ಎಷ್ಟನೇ ಸೂಲ್ ಅದು?
ಇದು ಚೊಚ್ಚಲ್ ಕರ ಅಣ್ಣ.
ಇದು ಚೊಚ್ಚಲು.
ಹಾಂ,
ಓಕೆ, ಮೊದಲನೇದಂತ ನೋಡ್ರಿ ಇದು. ಇನ್ನು ಎಷ್ಟು ಟೈಮ್ ಆಗ್ಬೋದು ಅಣ್ಣ ಇಳ್ಯಾಕಿದು?
ಇನ್ನೂ ಒಂದು ತಿಂಗಳು ಐತ್ರಿ ಟೈಮ್ ಅದು.
ಇನ್ನೊಂದು ತಿಂಗಳೈತಿ ಟೈಮ್. ಹಾ ಹಾ, ಸರಿ ಅಣ್ಣ. ಆಮೇಲೆ ಹಾಲಿಂದ ಅಪೇಕ್ಷೆ ಹೇಳ್ತೀರಿ ಹೊತ್ತಿಗೆ?
ಅದು ಒಂದು 5-6 ಲೀಟ್ರ್ ಬರ್ತೈತ್ರಿ.
5-6 ಲೀಟರ್ ಬರ್ತೈತಿ ಹೊತ್ತಿಗೆ.
ಬರ್ತೀವಿ HF.
ಸರಿ ಅಣ್ಣ, ಓಕೆ. ಆಮೇಲೆ ಇದು ಒಂದೇ ಆಕಳು ಕರೆಯೋದು, ರೇಟ್ ಏನ್ ಹೇಳ್ತೀರಿ?
75 ಹೇಳಿದ್ವು.
75.
ಹ್ಞೂ,
ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
60ರ ಮೇಲೆ ಬಂದ್ರೆ ಬಿಡ್ತೀವಿ ರೀ.
60ರ ಮೇಲೆ ಬಂದ್ರೆ ಬಿಡೋದು, 60ರ ಕೆಳಗಿಲ್ಲ.
ಹ್ಞೂ, ಇಲ್ರಿ, ಅದಕ್ಕೆ 65 ಹೇಳಿದ್ರಿ.
ಓಕೆ, ಅದೇನ್ ಹೇಳ್ತೀರಿ? 65 ಫೈನಲ್.
ಹ್ಞೂ, 55 ಬಂದ್ರೆ ಬಿಡೋದ್ರಿ.
55 ಬಂದ್ರೆ ಕೊಡೋದು.
ಹ್ಞೂ,
ಓಕೆ ಅಣ್ಣ. ಮುಸ್ತಫಾ ಅಣ್ಣಾರಲ್ರಿ, ಯಾವ ಊರಾರ ನೀವು?
ನಾವು ಹೊಸಳ್ಳ್ಯಾರ.
ಹೊಸಳ್ಳಿಯರ್ರಿ. ನಿಮ್ದು ನಂಬರ್ ಹೇಳ್ರಿ ಅಣ್ಣ.
81 97
81 97 58 23 20 ಮುಸ್ತಫಾ ಅಣ್ಣಾರ.
58 20 23 20. ಹ್ಞೂ,
ಓಕೆ, ನೀವು ವ್ಯಾಪಾರಸ್ಥರೇ? ಪ್ರತಿ ವಾರ ಹೌಸ್ ಬಾವಿ ಸಂತಿ ಮತ್ತು ರಾಣೆಬೆನ್ನೂರು ಹೊನ್ನಾಳಿಗೆ ಹೋಗ್ತೀರಾ?
ಹಾಂ, ಯಪ್ಪ ಯಪ್ಪ ಎಲ್ಲ ಸಂತೆ ಹೊನ್ನಾಳಿಗೆ ಹೋಗ್ತೀರಿ.
ಸರಿ ಅಣ್ಣ, ಓಕೆ. ಕಾಂಟ್ಯಾಕ್ಟ್ ಮಾಡ್ರಿ ಮುಸ್ತಫಾ ಅಣ್ಣರಿಗೆ, ಆಕಳ ವ್ಯಾಪಾರಸ್ಥರಂತ, ಎಲ್ಲಾ ಸಂತಿ ಓಡಾಡ್ತಾರೆ ಇವರು. ಓಕೆ ಅಣ್ಣ, ಇಲ್ಲೊಂದು ಐತ್ ನೋಡ್ರಿ ಆಕಳ. ಅಣ್ಣ ನಮಸ್ತೆ ರೀ.
ಹಾಂ, ನಮಸ್ತೆ.
ಓಕೆ ಅಣ್ಣ, ನಿಮ್ಮ ಹೆಸರು?
ಮದಾರ್ ಸಾಬ್ ರೀ.
ಮದಾರ್ ಸಾಬ್. ಯಾವ ಊರಾರು?
ಸುಕ್ಕೊಣ್ತೀರ.
ಚಿಕ್ಕೊಂತಾರ. ಹೌಸ್ ಬಾವಿ ಮಾರ್ಕೆಟ್ನಾಗ ಚಿಕ್ಕೊಂತಾರ ಬಾಳ ಮಂದಿ ಇದೀರಲ್ರಿ ಇವತ್ತು. ಹಾ ಹ್ಞೂನ್ರಿ.
ಹಾಂ, ಹೌದು ರೀ ಸರ.
ಇದು ಯಾವ್ದ HF ರೀ?
ಹಾಂ, HF ರೀ.
HF. ಸರಿ ರೀ. ಎಷ್ಟ್ ಅಲ್ಲಿಂದ್ರಿ ಅದು?
ಆರಲ್ಲಿಂದ.
6 ಅಲ್ಲಿಂದ. ಎಷ್ಟನೇ ಸೂಲ್ ರೀ ಈಗ?
ಎರಡನೇ ಸೂಲು.
ಗಬ್ಬ ಐತಲ್ಲ?
ಹಾಂ, ಗಬ್ಬೈತಿ.
ಓಕೆ ರೀ. ಆಮೇಲೆ ಅಲ್ಲಿಂದ ಅಪೇಕ್ಷೆ ಏನ್ ಹೇಳ್ತೀರಿ ಹೊತ್ತಿಗೆ?
8ರಿಂದ 10 ಲೀಟ್ರ್ ಐತ್ರಿ.
8ರಿಂದ 10 ಹೇಳ್ತೀರಿ.
ಹಾಂ,
ಓಕೆ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
60,000 ಹೇಳ್ತೈತ್ರಿ.
60. ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
55 ಬಂದ್ರೆ
55ಕ್ಕೆ ಬಂದ್ರೆ ಬಿಡೋದು.
ಬಿಡೋದು.
ಓಕೆ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ. ಓಕೆ ಅಣ್ಣ, ನಂಬರ್ ನೆನಪಿಲ್ಲ. ಸರಿ, ನಿಮ್ಮ ಮಗ ಇವ್ರು ಯಾರು, ನಿಮ್ಮ ಮಗನ?
ಮಗ ರೀ.
ಓಕೆ, ಹೇಳಪ್ಪ ನಿಮ್ಮ ನಂಬರ್. 9901935657. ನಿನ್ನ ಹೆಸರು? ಶಮೀವುಲ್ಲಾ. ಓಕೆ, ಸರಿ ರೀ. ಇಲ್ಲೊಂದ್ ಐತ್ ನೋಡ್ರಿ, ಮಸ್ತ್ ಐತಿ ಜರ್ಸಿ ಆಕಳ. ಅಣ್ಣ ನಮಸ್ತೆ ರೀ.
ಹ್ಞೂ ಸರ್.
ಅಣ್ಣ ನಿಮ್ಮ ಹೆಸರು?
ಪ್ರಶಾಂತ್ ರೀ.
ಪ್ರಶಾಂತ್. ಯಾವ ಊರ ಅಣ್ಣ?
ಕುರುಗೊಂಡ. ಕುರುಗೊಂಡ.
ಕುರುಬ್ಗೋಣದಾರ. ಸರಿ ಅಣ್ಣ, ಟೋಟಲ್ ಎಷ್ಟು ಆಕಳ ತಂದಿದ್ರಿ?
ಇದು 35 ರೀ.
ಅಲ್ಲ ಅಣ್ಣ, ಎಷ್ಟು ಆಕಳ ಎಷ್ಟು ತಂದಿದ್ರಿ ಇವತ್ತು?
ಎರಡು ಎರಡು ಇರ್ತಂದು.
ಎರಡು ತಂದಿರಿ.
ಹಾಂ ಹಾಂ,
ಇದು ಒಂದು, ಆಮೇಲೆ ಅದು ಯಾವ್ದು ಇದು? ಓಕೆ ಅಣ್ಣ, ಇದು ಯಾವ್ದು ಜರ್ಸಿನ ಏನಿದೆ?
ಜರ್ಸಿ ರೀ ಎರಡು.
ಕ್ರಾಸ್, ಜರ್ಸಿ ಕ್ರಾಸ್.
ಹಾಂ ಹಾಂ, ಜರ್ಸಿ ಕಾಸು.
ಸರಿ ಅಣ್ಣ, ಗಬ್ಬ ಐತೆ?
ಏ ಹಾಲು ರೀ.
ಹಾಲು.
ಹ್ಞೂ, 1.5 ತಿಂಗಳ.
ಓಕೆ, ಇಳ್ದೈತಿ. ಎಷ್ಟ್ ದಿನ ಆಯ್ತ್ರಿ ಇಳಿದು? 1.5 ತಿಂಗಳು ಆಗೈತಿ. ಕರ ಐತೆ ಏನ್ರಿ?
ಕರ ಇಲ್ಲ.
ಕರ ಇಲ್ಲ. ಎಷ್ಟನೇ ಸೂಲು?
ಇದು ಎರಡನೇ ಸೋಲು.
ಎರಡನೇ ಸೂಲ್ ರೀ. ಓಕೆ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
5 ಲೀಟ್ರ್ ಬರ್ತೈತ್ರಿ ಒಪ್ಪತ್ತಿಗೆ.
5 ಲೀಟರ್ ಬರ್ತೈತಿ ಹೊತ್ತಿಗೆ. ಸರಿ ರೀ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟ್ 40,000 ಹೇಳ್ತೇನೆ.
40,000. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
35 ಬಂದ್ರೆ ಬಿಡೋದು.
35 ಬಂದ್ರೆ ಬಿಡೋದ್ರಿ. ಆಮೇಲೆ ಅದು ಒಂದ್ ಹೇಳ್ಬಿಡ್ರಿ, ಅದ್ರದ್ದು ಒಂದ್ ಮಾಹಿತಿ. ಅದು ನಿಮ್ದಲ್ರಿ? ಬರ್ರಿ ಬರ್ರಿ ಈ ಕಡೆಗೆ.
ಅದು ನಮ್ದ ರೀ.
ಓಕೆ, ಇದು ಕ್ರಾಸ್ ಏನ್ರಿ ಜರ್ಸಿ?
ಅದು ಎಣ್ಣೆ ಸೂಲ್ ರೀ. ಹಾಂ, ಜೆರ್ಸಿ ಕ್ರಾಸ್.
ಓಕೆ ರೀ. ಎಷ್ಟನೇ ಸೂಲ್ ಇದು?
ಇದು ಎಣ್ಣೆ ಸೂಲು.
ಎರಡನೇ ಸೂಲು.
ಹ್ಞೂ
ಸರಿ ಅಣ್ಣ, ಎರಡನೇ ಸೂಲ್ ಅಲ್ರಿ?
ಹ್ಞೂ
ಓಕೆ. ಆಮೇಲೆ ಹಾಲಿನ ಅಪೇಕ್ಷೆ ಏನ್ ಹೇಳ್ತೀರಿ ಹೊತ್ತಿಗೆ?
ಅದು 5 ಲೀಟ್ರ್ ಐತ್ರಿ.
5 ಲೀಟರ್ ಐತಿ. ಓಕೆ, ರೇಟ್
ರೇಟ್ ಅದಕ್ಕೆ 45 ಹೇಳ್ತದೆ.
45. ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
40 ಬಂದ್ರೆ ಬಿಡೋದು.
40 ಬಂದ್ರೆ ಕೊಡೋದ್ರಿ. ನೀವು ಆಕಳ ವ್ಯಾಪಾರಸ್ಥರು ರೆಗ್ಯುಲರ್ ಪ್ರತಿ ಹಂಸಭಾವಿ ಬೇರೆ ಬೇರೆ ಸಂತಿಗೆ ಓಡಾಡ್ತೀರ ಹಂಗ?
ಹಾಂ, ಹಾವೇರಿ ಹಾವೇರಿ ಆಲೂರು.
ರಾಣೆಬೆನ್ನೂರು ಮತ್ತ ಹೊನ್ನಾಳಿ ಹೋಗ್ತೀರಿ? ಹಾವೇರಿ, ಆಲೂರು, ಹೊನ್ನಾಳಿ, ರಾಣೆಬೆನ್ನೂರು?
ಇಲ್ಲ ಇಲ್ಲ, ರಾಣೆಬೆನ್ನೂರು ಬರ್ತವೆ, ಹೊನ್ನಾಳಿ ಇಲ್ಲ.
ರಾಣೆಬೆನ್ನೂರ್ಗೂ ಹೊನ್ನಾಳಿ. ಹಾ ಹಾ, ಹೊನ್ನಾಳಿ ಇಲ್ಲ. ಸರಿ ಸರಿ.
ಹಾಂ,
ಓಕೆ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
9611051090.
9611051090. ಸರಿ ಅಣ್ಣ. ಪ್ರಶಾಂತ್ ಅಲ್ರಿ ನಿಮ್ಮ ಹೆಸರು? ಸರಿ ರೀ, ಓಕೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಆಕಳ ಕೊಂಬಿಗೆ ಏನೋ ಮಾಡತ್ತಾರ ಅಣ್ಣಾರ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ ರೀ.
ಅಣ್ಣ ನಿಮ್ಮ ಹೆಸರು?
ಬಾಷಾ ಸಾಬ್ ಅಂತ್ರಿ.
ಯಾವ ಊರ್ರಿ?
ಹಾನಗಲ್ ತಾಲೂಕು ಮುಳತಳ್ಳಿ.
ಹಾನಗಲ್ ತಾಲೂಕು ಮೋತಳ್ಳಿ.
ಮುಳತಳ್ಳಿ.
ಓಕೆ ಅಣ್ಣ, ಇವಾಗ ನೀವು ಏನ್ ಮಾಡತ್ತೀರಿ ಕೊಂಬಿಗೆ ಆಕಳಿಗೆ?
ಆ ಕೊಂಬು ಅದರಲ್ಲಿ ಊರಲ್ಲಿ ಹೆಂಗ್ ಶಿಬುರ್ ಇರ್ತಾವಲ್ಲ, ಆ ರೀತಿ ಶಿಬುರ್ ಇದ್ದಿದ್ದು ತೆಗಿತಾ ಇದ್ದೇವೆ.
ಹಾ ಹಾ, ಓಕೆ. ಇವಾಗ ನಾವ್ ಹೆಂಗ ಮನುಷ್ಯರ ಊರ್ ಹೆಂಗ್ ತೆಗಿತಾವಲ್ಲ ಆ ಟೈಪ್ ನೈಸ್ ಮಾಡ್ದಂಗಿದೆ.
ಆ ಟೈಪ್ ಮಾಡ್ತಾ ಇದ್ದೇವೆ. ಹಾ ಹಾ ಹಾ
ಓಕೆ ಅಣ್ಣ, ಇದರಿಂದ ಈಗ ಆಕಳಿಗೆ ಏನ್ ಲಾಭ ಆಕತ್ತಣ್ಣ?
ಲಾಭ ಏನಿಲ್ಲ ರೀ, ಲಾಭ ಏನೂ ಆಗಲ್ಲ ಅದ್ರ.
ಹಾ ಹಾ, ಅಲ್ಲ ಅದಕ್ಕೇನ್ ಸ್ವಲ್ಪ ಚಲೋ ಅನಸ್ತತೆ, ತಿಲಿಗಿಲಿ ಭಾರ ಕಮ್ಮಿ ಹಂಗೇನ್ರ ಅನಸ್ತತೆ?
ಈಗ ನಮಗ ಉಗುರು ಉಗುರು ಬಂದ್ವು ಅಂದ್ರ ಹೆಂಗ ನಮಗ ಸರಿ ಅನ್ಸಲ್ಲ, ಅದಕ್ಕೂ ಆ ಪ್ರಾಣಿಗೆ ಆ ರೀತಿ ಬರ್ತದ.
ಹಾ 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 ಹಾ, ಸ್ವಲ್ಪ ನೈಸ್ ಮಾಡಿದ್ರೆ ಅದಕ್ಕೂ ಒಂದ್ ಸ್ವಲ್ಪ ಚಲೋ ಅನಸ್ತದೆ ಹಂಗ.
ಹಾ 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 ಈಗ ನಾವು ಕಟಿಂಗ್ ಮಾಡಿಸ್ಲಿಲ್ಲ, ನಮ್ ಮಾಡಿಸ್ಲಿಲ್ಲ, ಮನುಷ್ಯಗೆ ಸರಿ ಆಗಂಗಲ್ಲ, ನೆಮ್ಮದಿ ಇರಲ್ಲ.
ಸರಿ ಅಣ್ಣ. ಹಾ ಹಾ, ಹೇರ್ ಕಟಿಂಗ್ ಮಾಡಿಸ್ಲಿಲ್ಲ, ತಲೆ ಕೂದಲು ಕತ್ತರಿಸ್ಲಿಲ್ಲ, ಹಾ ಹಾ, ಗಡ್ಡ ಬೋಳಿಸ್ಲಿಲ್ಲ, ನಮ್ದು ಇರಲ್ಲ ಹಂಗ ಆ ರೀತಿ.
ಆ ರೀತಿ.
ಸರಿ ಅಣ್ಣ, ಓಕೆ ರೀ. ಅಣ್ಣ ಪ್ರತಿ ವಾರ ಬರ್ತೀರಾ ನೀವು?
ಹಾ, ಪ್ರತಿ ವಾರನೂ ಬರ್ತೇವೆ.
ಯಾವ ಸಂತಿ ಹೋಗ್ತೀರಿ?
ರಾಣೆಬೆನ್ನೂರು, ಹಾವೇರಿ, ಹಾಸಬಾವಿ, ಅಕ್ಕಿ ಆಲೂರು.
ಹಾ ಓಕೆ. ಮತ್ತೆ ಹೊನ್ನಾಳಿ?
ಹೊಣ್ಣಲ್ಲಿ ಬರಲ್ಲ ಬರಲ್ಲ.
ಹೊನ್ನಾಳಿ ಹೋಗಲ್ಲ. ಓಕೆ ಸರಿ ಅಣ್ಣ. ಹಾ, ಬಾಂಬೆಗೆ ಹೋದ್ರು ಹೋದ್ರ. ಹಾ, ಇಲ್ಲೊಂದ್ ಐತಿ ನೋಡ್ರಿ, ಮಸ್ತ್ ಐತಿ ಆಕಳ. ಅಣ್ಣಾರ ನಮಸ್ತೆ, ಯಾವ್ರಾರು?
ನಮಸ್ತೆ ರೀ. ತವ್ರಮಳ್ಳಿ.
ಯಾವ್ದ್ರಿ?
ತವ್ರಮಳ್ಳಿ.
ತೌರ್ನಹಳ್ಳಿ. ನಿಮ್ಮ ಹೆಸರು ಏನ್ರಿ?
ಸಣ್ಮಕಪ್ಪ ರೀ. ಸಣ್ಮಕಪ್ಪ.
ಷಣ್ಮುಖಪ್ಪ. ಓಕೆ ಅಣ್ಣ, ಇದು ಯಾವ ತಳಿ ಇದು ಆಕಳ?
ಇದು ಜೆರ್ಸಿ ತಳಿ ರೀ.
ಜರ್ಸಿ ಕ್ರಾಸ್ ಐತಿ ಅಣ್ಣ?
ಹ್ಞೂ ರೀ.
ಸರಿ ರೀ. ಹಾ ಹಾ, ಇಳತಿ ಎಷ್ಟ್ ದಿನ ಐತಿ ಇಳದು?
ಹೇಳತ್ರಿ. 2 ತಿಂಗಳು ಐತ್ರಿ.
2 ತಿಂಗಳದ್ದು. ಓಕೆ ರೀ. ಅಣ್ಣ ಇದು ಎಷ್ಟನೇ ಸೂಲು?
ಇದು ಮೂರನೇ ಸುಲ್ ರೀ.
ಮೂರನೇದ್ದು. ಆಮೇಲೆ ಹಾಲಿಂದ ಏನೈತ್ರಿ ಅಪೇಕ್ಷೆ ಹೊತ್ತಿಗೆ?
4 ಲೀಟ್ರ್ ಐತ್ರಿ.
6 ಲೀಟರ್ ಐತಿ, 4 ಲೀಟರ್ ಐತಿ ಹೊತ್ತಿಗೆ.
ನಾಲ್ಕು ನಾಲ್ಕು.
ಸರಿ ಅಣ್ಣ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟ್ 32 ರೀ.
32,000 ಹೇಳ್ತೀರಿ. 32,000 ಹೇಳ್ತಾರ ಅಂತ ನೋಡ್ರಿ ಅಣ್ಣ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
30 ರೀ.
30ಕ್ಕೆ ಬಂದ್ರೆ ಕೊಡೋದು. ಓಕೆ ಅಣ್ಣ, ನಿಮ್ ಫೋನ್ ನಂಬರ್ ಹೇಳ್ರಿ.
97 41 46 39 44 4.
97 41 46 39 44. ಷಣ್ಮುಖಪ್ಪರಲ್ರಿ?
ಹ್ಞೂ ರೀ.
ಸರಿ ರೀ, ಓಕೆ ಅಣ್ಣ.
ಇಲ್ಲೊಂದು ಐತ್ ನೋಡ್ರಿ ಆಕಳ, ಮಸ್ತ್ ಐತಿ. ತಮ್ಮ, ಇದು ಯಾವ್ದು ಜರ್ಸಿ ಕ್ರಾಸ್ ಏನಿದು?
ಜರ್ಸಿ ಕ್ರಾಸ್ ಅಣ್ಣ.
ಜರ್ಸಿ ಕ್ರಾಸ್, ಸರಿ. ಎಷ್ಟನೇ ಸೂಲು?
ಇದು ಎರಡನೇ ಸೋಲು ಅಣ್ಣ.
ಎರಡನೇ ಸೂಲು. ಗಬ್ಬ ಐತಿ?
ಗಬ್ಬ ಐತೆ ಅಣ್ಣ.
ಹಾ ಹಾ. ಇನ್ನು ಎಷ್ಟ್ ದಿನ ಆಕ ಟೈಮ್ ಇಡಾಕ?
ಇನ್ನೊಂದು 8 ದಿನ ಆಕತ್ತೆ ಅಣ್ಣ.
8 ದಿನ ಆಕತಿ. ಹಾ ಹಾ. ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಹಾಲಿಂದ 5-5 ಲೀಟ್ರ್ ಐತೆ ಅಣ್ಣ ಹೊತ್ತಿ.
ಹೊತ್ತಿಗೆ ಐತೆ ಹೇಳ್ತೀರಿ, ಗ್ಯಾರಂಟಿ ಪಕ್ಕ?
ಹಾಂ ಹಾಂ ಅಣ್ಣ,
ಸರಿ, ನಾಲ್ಕಂತ್ರು ಬಂದೇ ಬರ್ತದೆ ಡೆಫಿನೆಟ್.
ಬರ್ತೈತಿ.
ಹಾ, ಆಮೇಲೆ ರೇಟ್ ಏನ್ ಹೇಳ್ತೀರಿ?
ನಾವು 55 ಹೇಳಿ ಅಣ್ಣ.
55,000 ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟ್ ಹೇಳ ರೇಟ್.
45 ಹೇಳಿ ಅಣ್ಣ.
45 ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಒಂದು 40 ಬಂದ್ರೆ ಕೊಡ್ತೀವಿ.
40 ಬಂದ್ರೆ ಕೊಡೋದು. ಸರಿ, ನಿಂದ ಫೋನ್ ನಂಬರ್ ಹೇಳು.
63 63 63 79 72 72 93.
63 63 79 72 93. ನಿನ್ನ ಹೆಸರು?
ನವೀನ್.
ನವೀನ್. ಯಾವ ಊರವ್ರು?
ಓಯ್.
ಯಾವ ಊರಪ್ಪ?
ಹೊನ್ನಾಪುರ.
ಹೊನ್ನಾಪುರದವ್ರು. ಸರಿ, ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ ಯಾರಿಗಾರ ಬೇಕಂದ್ರ. ನೀ ಏನ್ ವ್ಯಾಪಾರ ಮಾಡ್ತೀಯಪ್ಪ ರೈತನ, ಇನ್ ಹೆಂಗ ತಗೊಂಬಂದಿ ಅದನ್ನ ಹೆಂಗ ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ.
ಸರಿ, ಮಾತಾಡ್ಸಿರಿ ಅವರಿಗೆ, ಫೋನ್ ಹಚ್ಚ್ರಿ. ಒಂದ್ ವೇಳೆ ಇದಿಲ್ಲ ಅಂದ್ರು ಬೇರೆ ಯಾರ ಕೇಳಿದ್ರೆ ಬೇರೆ ಆಕಳ ಕೊಡಿಸ್ತೀರಲ್ಲ?
ಹಾಂ ರೀ.
ಸರಿ ಸರಿ, ಓಕೆ.